ರೇಖಿ ನಮಗೆ ಫಲ ಕೊಡಬೇಕು ಅಂದರೆ ಅಥವಾ ಹಿಪ್ನಾಟಿಸಮ್ ಫಲ ಕೊಡಬೇಕಂದ್ರೆ, ನಾನೀಗ ದೇವ್ರ ನಂಬಲ್ಲ ಅಂತ ಅಂದ್ಕೊಳ್ಳಿ ನಾನು, ಸೊ ನನಗೆ ಫಲ ಕೊಡುತ್ತಾ?
ನೀನು ಏನನ್ನ ಮಾಡು, ನಿನ್ನ ಮನಸ್ಸಲ್ಲಿ ನಂಬಿಕೆ ಅನ್ನೋದೊಂದಿದೆ, ಸಿಂಬಲ್ಸನ್ನು ಕರೆಕ್ಟಾಗಿ ಬರಿತಾ ಇದ್ದೀವಿ, ನಮ್ಮ ಪ್ರಾರ್ಥನೆ ಕರೆಕ್ಟಾಗಿದೆ, ನಮ್ಮ ಸಂಕಲ್ಪ ಕರೆಕ್ಟಾಗಿದೆ, 100% ಸಕ್ಸಸ್ ಆಗುತ್ತೆ. ನಮ್ಮ ಯೇಸು ಪ್ರಭು ಆ ಥರ ರೇಖಿ ಶಕ್ತಿ ಇನ್ನೊಂದು ಮತ್ತೊಂದು ಕೊಡೋದಲ್ಲ ಅಂತ ಕಂಡು ಹಿಡ್ದಿರೋದೇ ಅವ್ರ ಧರ್ಮದವರು. ಇಲ್ಲಿ ವೆಂಕಟರಮಣ ಸ್ವಾಮಿದೆ ಅಂತ ಒಂದು ಪವರು, ಆಂಜನೇಯ ಸ್ವಾಮಿದ ಪವರ್ ಅಂತ ಇಲ್ಲಿ ಬೇರೆ ಬೇರೆ ಯಾವುದೂ ಇರೋದಿಲ್ಲ. ಟೋಟಲ್ ಅಲ್ಲಿರೋ positive energy ನಮಗೆ ಕನೆಕ್ಟ್ ಆಗುತ್ತಷ್ಟೇ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ಒಂದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾವು ವೈದ್ಯರ ಜೊತೆ ಮಾತಾಡ್ತೀವಿ, ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ. ಇವತ್ತು ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮ. ಒಬ್ಬರು ಒಂದು ಭಾಳ ಫಂಡಮೆಂಟಲ್ ಪ್ರಶ್ನೆ ಕೇಳಿದ್ದಾರೆ, ಇದ್ರ ಬಗ್ಗೆ ನನಗೂ ಕುತೂಹಲ ಇದೆ. ಅಂದರೆ ರೇಖಿ ಮತ್ತು ನಮ್ಮ ಭಾರತೀಯತೆ, ನಮ್ಮ ಧರ್ಮ, ಸನಾತನ ಧರ್ಮ, ನಮ್ಮ ಹಿಂದೂ ಪದ್ಧತಿ, ಇದರಲ್ಲಿ ಇದು ಲಿಂಕ್ ಇದೆಯಾ ಅಥವಾ ಇದು ಬೇರೆ ದೇಶದ್ದ? ಯಾಕೆ ಅಂತಂದರೆ ಈಗ ನಾವು ಬೇರೆ ದೇಶದ ಪದ್ಧತಿ ಅಂದಾಗ ಇದು ನಮಗೆ ಸೂಟ್ ಆಗುತ್ತಾ ಅನ್ನೋದು ಪ್ರಶ್ನೆ ಬರುತ್ತೆ. ಸೊ ಹಿಂಗಾಗಿ ಅವರು ಆ ಪ್ರಶ್ನೆ ಕೇಳಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಬಗ್ಗೆ?
ಅಂದರೆ ಇದು ಯಾವುದೇ ಧರ್ಮ ಯಾವುದೇ ಮತ ಅಂತ ಬರೋದಿಲ್ಲ. ಈಗ ನಾವು ಆ ಥರ ನೋಡೋಕ್ಕೆ ಹೋದಾಗ ಕ್ರಿಸ್ತ ಪೂರ್ವ 500ನೇ ಇಸ್ವಿಯಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಇದನ್ನು ಗೌತಮ ಬುದ್ಧ ಅವರು ಸ್ಪರ್ಶ ಚಿಕಿತ್ಸಾ ತಂತ್ರವನ್ನು ಅಳವಡಿಸ್ಕೊಂಡಿದ್ರು. ಆ ಒಂದು ವಿದ್ಯೆಯನ್ನು ಜಪಾನಿಯನ್ಸ್ ಏನು ಮಾಡಿದ್ರು, ಡಾಕ್ಟರ್ ಉಸುಯಿ ಮಾಸ್ಟರ್ ಏನು ಮಾಡಿದ್ರು, ಅದಕ್ಕೆ ಪರ್ಫೆಕ್ಟಾಗಿ ಈ ಥರ ಸಿಂಬಲ್ಸನ್ನು ಹಾಕಿ ಒಂದು ಪದ್ಧತಿಯನ್ನು ಕಂಡುಹಿಡಿದ್ರು. ಅಂದರೆ ಶಕ್ತಿಯನ್ನು ಇವ್ರು ಕಂಡುಹಿಡಿದ್ರು. ಅದೇ ಥರ ಶಕ್ತಿ, ಪ್ರಕೃತಿಯಲ್ಲಿರುವ ಶಕ್ತಿಯನ್ನು ಇನ್ನೊಬ್ರಿಗೆ ನಾವು ಹರಿಸ್ಬೋದು, ಹರಿಸಿ ಅವರಲ್ಲಿರುವ ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ಬೋದು ಅಂತ ಗೌತಮ ಬುದ್ಧ ಅವರು ಕಂಡುಹಿಡಿದ್ರು. ಆ ಒಂದು ವಿದ್ಯೆಯನ್ನು ಇದೇ ಥರ ಮಾಡಬೇಕು, ಇದೇ ಥರ ಚಿಹ್ನೆಗಳನ್ನು ಬರೆದು ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಜಪಾನಿಯನ್ಸ್ ಕಂಡುಹಿಡಿದ್ರು. ಇಲ್ಲಿ ಯಾವುದೇ ಧರ್ಮ ಮತ ಆ ಥರ ಇಲ್ಲಿ ಯಾವುದೇ ಕಾರಣಕ್ಕೂ ಇವರು ಹಿಂದೂನಾ ಇವರು ಮುಸ್ಲಿಂ ಆ ಥರ ಬರೋದಿಲ್ಲ. ಇದು ಬಂದು ಕೇವಲ ಒಂದು positive energy. ನಮ್ಮ ಪ್ರಕೃತಿಯಲ್ಲಿ ನಮ್ಮ ಸುತ್ತ ಇರುವಂತಹ ಇದನ್ನು ನಾವು positive energy ಅಂತೀವಿ, ಬ್ರಹ್ಮಾಂಡದ ಶಕ್ತಿ ಅಂತೀವಿ, ರೇಖಿ ಶಕ್ತಿ ಅಂತೀವಿ, ದೈವಿಕ ಶಕ್ತಿ ಅಂತೀವಿ, ಏನಂತ ಕರೆದ್ರೂ ಅದು ಒಂದೇ positive energy.
Okay okay
ಆದ್ದರಿಂದ ಇದು ಯಾವುದೇ ಧರ್ಮದವರು ಮಾಡಿದ್ರೂ ಸಹ, ಯಾವುದೇ ಧರ್ಮದವರು ರೇಖೆಯನ್ನು ಪ್ರಾರ್ಥನೆ ಮಾಡಿ ಆ ಚಿಹ್ನೆಗಳನ್ನು ಬರೆದಾಗ ಅವ್ರಿಗೆ ಕ್ಲೀನಾಗಿ ಎನರ್ಜಿ ಬಂದು ಕನೆಕ್ಟ್ ಆಗುತ್ತೆ.
ಮೇಡಮ್, ಇಲ್ಲೊಂದು ಪ್ರಶ್ನೆ ಏನಂದರೆ, ಡೌಟ್ ಬಂತು ನನಗೆ. ಈಗ ನೀವು ರೇಖಿ ಮತ್ತು ಹಿಪ್ನಾಟಿಸಮ್ ಎರಡರ ಬಗ್ಗೆನೂ ಮಾತಾಡಿದ್ರಿ ಅಲ್ವಾ?
ಮತ್ತು ಇದು ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ. ಇದ್ರ ಜೊತೆಗೆ ನೀವು ಚಕ್ರಗಳೊಳಗೆ ಹೇಳ್ತೀರಾ, ಅಂದರೆ ಕುಂಡಲಿನಿ ವಿದ್ಯೆ ಬಗ್ಗೆ ಹೇಳ್ತೀರಾ.
ಹೌದು.
ಕುಂಡಲಿನಿ ವಿದ್ಯೆ ನನಗೆ ಗೊತ್ತಿರೋ ಹಾಗೆ ಭಾರತದಲ್ಲೇ ಉಗಮಿಸಿದ್ದದು, ಭಾರತದಲ್ಲೇ ಹುಟ್ಟಿದ್ದು.
ಹೌದು
ಸೊ ಎರಡು ಹೇಗೆ ಇದು ಆಗುತ್ತೆ? ಅಂದರೆ ಎರಡು ಒಂದಕ್ಕೊಂದು ಸಂಬಂಧ ಇದೆಯಾ ಹೇಗೆ?
ಸರ್, ಯಾವಾಗ ನಮ್ಮ ಚಕ್ರಗಳು ಆ್ಯಕ್ಟಿವ್ ಆಗುತ್ತೋ ಆ ಚಕ್ರಗಳ ಪವರು ಅಂದರೆ ಕುಂಡಲಿನಿಯಲ್ಲಿ ಅದು ಬೇರೆ ವಿಧಾನ ಬರುತ್ತೆ. ಇದರಲ್ಲಿ ಬಂದು ರೇಖೆಯನ್ನು ಮಾಡಿಕೊಂಡು ಅಂದರೆ ಆ ಚಕ್ರಕ್ಕೆ ರೇಖಿ ಶಕ್ತಿಯನ್ನು ಕೊಟ್ಟು ಆ ಚಕ್ರವನ್ನು ಜಾಗೃತಗೊಳಿಸಿದಾಗ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರ ತನಕ ಫುಲ್ಲು ಚಕ್ರಗಳೇನಾಗುತ್ತೆ, ಆಯಾ ಬಣ್ಣದಲ್ಲಿ ವೈಬ್ರೇಟ್ ಆಗುತ್ತೆ. ಆವಾಗ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರದವರೆಗೂ ಒಂದೊಂದು ಚಕ್ರ ಒಂದೊಂದು ಬಣ್ಣದಲ್ಲಿ ಅದು ವೈಬ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಕುಂಡಲಿನಿಯಲ್ಲಿ ಸ್ವಲ್ಪ ಬೇರೆ ಥರ ಬರುತ್ತೆ. ನಾನು ರೇಖೆ ಬಗ್ಗೆ ಮಾತಾಡ್ತಿರೋದ್ರಿಂದ ಇದು ರೇಖೆಯಲ್ಲಿ ಚಕ್ರಗಳ ಆಕ್ಟಿವೇಶನ್ ಇದು ಈ ಥರದಲ್ಲಿ ಬರುತ್ತೆ.
ಹ್ಞೂ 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 ಅಂದರೆ ಇದು ಆಮೇಲೆ ಇದು ನನಗನ್ಸುತ್ತೆ ಒಂದು ತುಂಬ ಸಿಂಪಲ್ ಆಗಿರೋ ಒಂದು ವಿಚಾರ. ನೀವು ನಮ್ಮ ಒಳಗಡೆ ಇರುವಂಥ ಶಕ್ತಿ ಅಂತ ಹೇಳಿದ್ರಿ, ಆತ್ಮಶಕ್ತಿ ಅಂತ ಹೇಳಿದ್ರಿ, ಮನಸ್ಸಿನ ಶಕ್ತಿ ಅಂತ ಹೇಳಿದ್ರಿ. ಇದೆಲ್ಲವೂ ಎಲ್ರಿಗೂ ಈ ಶಕ್ತಿ ಇರಲೇಬೇಕಲ್ವ? ಈ ಶಕ್ತಿ ಇಲ್ಲದೆ ಯಾರೂ ಕೂಡ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಸೊ ಹುಟ್ಟಿರೋ ಪ್ರತಿಯೊಬ್ಬ ವ್ಯಕ್ತಿ ಹತ್ರ ಕೂಡ ಒಂದು ಶಕ್ತಿ ಇರುತ್ತೆ,
100% ಇರುತ್ತೆ ಸರ್.
ಸೊ ಹೀಗಾಗಿ ಇಲ್ಲಿ ಹಿಂದೂ, ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಅಥವಾ ಯಾವುದೇ ಧರ್ಮ ಸಂಬಂಧ ಇಲ್ಲ.
ಯಾವ ಧರ್ಮ ಸಂಬಂಧ ಇಲ್ಲ.
ಕರೆಕ್ಟು. ಸೊ ಎಲ್ಲ ಧರ್ಮದವ್ರಿಗೂ ಇದು ರಿಲೇಟ್ ಆಗುತ್ತೆ ಅಂತ ನನಗನ್ಸುತ್ತೆ ನೀವು ಹೇಳಿದ ಹಾಗೆ. ಆದರೆ ನನ್ನ ಇನ್ನೊಂದು ಪ್ರಶ್ನೆ ಏನಂದರೆ, ಈ ಒಂದು ನಿಮ್ಮ ಹತ್ರ ಸುಮಾರು 15 ವರ್ಷಗಳಿಂದ ಮಾಡ್ತಾಯಿದ್ದೀರಾ. ಈಗ ನಿಮಗೇನು ಚಿಕಿತ್ಸೆ ಪಡೆಯೋಕ್ಕೆ ಬರ್ತಾರೆ, ಎಲ್ಲ ಧರ್ಮದವರು ಬರ್ತಾರಾ ಅಥವಾ ಮೆಜಾರಿಟಿ ಇವರು ಬರ್ತಾರೆ ಅಂತ ಇದೆಯಾ ಹೆಂಗೆ?
ಇಲ್ಲ ಸರ್, ಎಲ್ಲ ಧರ್ಮದವರು ಬರ್ತಾರೆ. ಇಲ್ಲಿ ಕ್ರಿಶ್ಚಿಯನ್ಸು ತುಂಬ ಜನ ರೇಖಿ ಹಿಪ್ನೋಟಿಸನ್ನ ಮಾಡ್ಕೊಂಡಿದ್ದಾರೆ, ಮತ್ತು ಮುಸ್ಲಿಮ್ಸ್ ಅವರು ಮಾಡ್ಕೊಂಡಿದ್ದಾರೆ. ನಮ್ಮ ಹಿಂದೂಗಳು ಸ್ವಲ್ಪ ಜಾಸ್ತಿನೇ ಬರ್ತಾರೆ, ಇಲ್ಲ ಅಂತಿಲ್ಲ. ಬಟ್ ಎಲ್ಲ ಧರ್ಮದವರು ಬರ್ತಾರೆ. ಈ ಥರ ಧರ್ಮ ಆ ಥರ ಧರ್ಮ ಅಂತ ಏನು ಇರೋದಿಲ್ಲ, ಅದೆಲ್ಲ ಅವರವರ ನಂಬಿಕೆಗಳು. ಈಗ ನೋಡಿ, ನಾನು ಆಂಜನೇಯ ಸ್ವಾಮಿ ನಂಬಿದ್ದೀನಿ. ಈಗ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ನಾನು ಕ್ಲೀನಾಗಿ ಕೈ ಮುಗಿದು ನಾನು ಇದು ಮಾಡಿದಾಗ ನನ್ನ ಮೈಂಡ್ಗೆ ಏನನ್ಸುತ್ತೆ, ಆ ಎನರ್ಜಿ ನನಗೆ ಕನೆಕ್ಟ್ ಆಗ್ತಾಯಿದೆ ಅಂತ ನಾನು ಅನ್ಕೊತೀನಿ.
ಹ್ಞೂ ಕರೆಕ್ಟ್.
ಇನ್ನೊಬ್ರು ಹೋಗ್ತಾರೆ, ಈಗ ಇನ್ಯಾವುದೋ ಒಂದು ವೆಂಕಟರಮಣ ಸ್ವಾಮಿ ಕೈ ಮುಗಿತಾರೆ. ಇಲ್ಲಿ ವೆಂಕಟರಮಣ ಸ್ವಾಮಿದೆ ಅಂತ ಒಂದು ಪವರು, ಆಂಜನೇಯ ಸ್ವಾಮಿದ ಪವರ್ ಅಂತ ಇಲ್ಲಿ ಬೇರೆ ಬೇರೆ ಯಾವುದೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಅಲ್ಲಿರೋ positive energy ನಮಗೆ ಕನೆಕ್ಟ್ ಆಗುತ್ತಷ್ಟೇ. ಇದು ಆಂಜನೇಯ ಸ್ವಾಮಿದ ಅದೊಂದು ಬೇರೆ ವೆರೈಟಿಯಲ್ಲಿರುತ್ತೆ, ಇದು ವೆಂಕಟರಮಣ ಸ್ವಾಮಿದು ಇದು ಬೇರೆ ವೆರೈಟಿಯಲ್ಲಿರುತ್ತೆ, ಅಥವಾ ಇದು ಹೆಣ್ಣು ದೇವರು ಇದೊಂಥರ ವೆರೈಟಿಯಲ್ಲಿರುತ್ತೆ ಅಂತ ಇಲ್ಲ. ನಾವು ಏನನ್ನು ನಂಬಿದ್ದೀವಿ. ಈಗ ನಮಗೇನೋ ಪ್ರಾಬ್ಲಮ್ ಆದಾಗ ಸ್ವಾಮಿ ಆಂಜನೇಯ ಸ್ವಾಮಿ ಕಾಪಾಡಪ್ಪ ಅಂದಾಗ ನನಗೇನೋ ಒಂದು ತೃಪ್ತಿ, ಏನಂದರೆ ಆ ಎನರ್ಜಿ ನನಗೆ ಕನೆಕ್ಟ್ ಆಗುತ್ತೆ ಅಂತ.
ಕರೆಕ್ಟ್.
ಅದೀಗ ಮುಸ್ಲಿಮ್ಸ್ ಅವರು ಕೂತ್ಕೊಂಡು ನಮಾಜನ್ನು ಮಾಡಬೇಕಾದ್ರೆ ಅವ್ರಿಗೆ ಆ್ಯಕ್ಚುಲಿ ಯಾವ ದೇವರುಗಳು ಇಲ್ಲ.
ಅಂದರೆ ದೇವರುಗಳಿಲ್ಲ ಮೀನ್ಸ್ ವಿಗ್ರಹಗಳ ರೂಪದಲ್ಲಿ ಅವ್ರಿಗೆ ಯಾವುದು ಇಂಥದೇ ದೇವರಂತ ಇರೋದಿಲ್ಲ.
ಹೌದು, ಮೂರ್ತಿ ಆರಾಧನೆ ಇಲ್ಲ.
ಅವರು ತಮ್ಮ ಈ ಮೌಲ್ಯಗಳು ಅವ್ರು ಇವ್ರು ಅಂದರೆ ಅವರ ಧರ್ಮದಲ್ಲಿ ಶ್ರೇಷ್ಠ ಗುರುಗಳಾಗಿರೋಂಥ ಸತ್ತಿರ್ತಾರಲ್ಲ, ಅವ್ರಿಗೋರಿಗೆ ದರ್ಗಾ ಅಂತ ಹೇಳ್ಬಿಟ್ಟು ಅವರು ಪೂಜೆಗಳನ್ನು ಸಲ್ಲಿಸ್ತಾ ಇರ್ತಾರೆ. ಅದು ಅವರ ನಂಬಿಕೆ ಏನು ಅಂದರೆ ಅಲ್ಲಿರುವಂಥ ಪವಿತ್ರ ಆತ್ಮಗಳ ಶಕ್ತಿ ನಮಗೆ ಆ positive energy ನಮಗೆ ಕನೆಕ್ಟ್ ಆಗುತ್ತೆ ಅಂತ ದರ್ಗಾಗಳಿಗೆ ಹೋಗ್ತಾರೆ. ಅವ್ರದ್ದು ಆ ನಂಬಿಕೆ.
ಕರೆಕ್ಟ್.
ಈಗ ನಾವು ಇವಾಗ ಹೆಂಗೆ ಈಗ ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಕೈವಾರ ತಾತಯ್ಯ ಈ ಥರ ಸಮಾಧಿಗಳಿಗೆ ಹೋಗಿ ನಾವು ಯಾವ ರೀತಿ ನಮಸ್ಕಾರವನ್ನು ಮಾಡ್ತೀವಿ, ಅಲ್ಲಿರೋ positive energy ನಮಗೆ ಕನೆಕ್ಟ್ ಆಗುತ್ತೆ ಅಂತ. ಇಲ್ಲಿ ನಮ್ಮ ಮೈಂಡಲ್ಲಿ ಇರಬೇಕಷ್ಟೇ. ಇದು ನಾವು ಇಂಥದ್ದು ಕೈ ಮುಗಿತಾ ಇದ್ದೀವಿ ಅಂದರೆ ಒಂದು ಕಾಯ ವಾಚ ಮನಸ್ಸ ನಾವು ಮುಗಿತಾ ಇದ್ದೀವಿ, ಆ ಶಕ್ತಿ ನಮಗೆ ಬರ್ತಾ ಇದೆ ಅನ್ನೋದು ಮೈಂಡಿಗೆ ಬೇಕೇ ಹೊರತು ಅದು ಈ ದೇವರ ಆ ದೇವರ ಆ ದೇವರ ಅಂತಲ್ಲ. ಆದರೆ ಮನುಷ್ಯ ಯಾವುದಕ್ಕೆ ತುಂಬ ಕೇಳ್ತಾರೆ, ಅಯ್ಯೋ ನಾನು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬಂದರೆ ನನಗೆಲ್ಲ ಕೆಲಸಗಳು ಆಗುತ್ತೆ, ನಾನು ಧರ್ಮಸ್ಥಳ ಹೋಗಿ ಬಂದರೆ ನನಗೆಲ್ಲ ಕೆಲಸಗಳು ಆಗುತ್ತೆ.
ಹ್ಞೂ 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 Correct correct correct.
ಅದು ಅವರವರ ನಂಬಿಕೆಗಳು.
ಕೆಲವೊಬ್ಬರು ಒಂದೇ ದೇವ್ರ ಹತ್ರ ಪದೇ ಪದೇ ಹೋಗ್ತಾನೆ ಇರ್ತಾರೆ.
ಹೌದು,
ಕೆಲವೊಬ್ಬರು ತಿರುಪತಿಗೆ ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷಕ್ಕೆ 2 ಸಲ ಈ ಥರ ಹೋಗ್ತಿರ್ತಾರೆ. ಕೆಲವೊಬ್ಬರು ಇನ್ನೊಂದು ದೇವ್ರಿಗೆ, ಕೆಲವೊಬ್ಬರು ಅಯ್ಯಪ್ಪ ಸ್ವಾಮಿ ನಡ್ಕೊತಾರೆ. ನಮ್ಮ ಅಣ್ಣವರು ಕೂಡ ಹೋಗ್ತಾರೆ, ಅಮಿತಾಬ್ ಬಚ್ಚನ್ ಹೋಗಿದ್ದಾರೆ. ಹೀಗೆ ಸುಮಾರು ಜನ ಈಗಲೂ ಕೂಡ ಹೋಗ್ತಾನೆ ಇರ್ತಾರೆ. ಅವರವರ ನಂಬಿಕೆಗಳು. ಬಟ್ ಮೇಡಮ್ ಹೇಳಿದ ಹಾಗೆ ಅಲ್ಲಿ ಎನರ್ಜಿ ಬರುವಂಥ ಎನರ್ಜಿ ಅಯ್ಯಪ್ಪ ಸ್ವಾಮಿದು ಬೇರೆ ಅಲ್ಲ, ತಿರುಪತಿ ವೆಂಕಟರಮಣ ಸ್ವಾಮಿದು ಬೇರೆ ಅಲ್ಲ, ಎಲ್ಲವೂ ಒಂದೇ ಎನರ್ಜಿ. ಆದರೆ ಬೇರೆ ಬೇರೆ ಸೋರ್ಸ್ಗಳಿಂದ ಬರ್ತಾ ಇದೆ. ಅದು ಎಲ್ಲಕ್ಕಿಂತ ಮುಖ್ಯ ಅಂತ ನನಗನ್ಸುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ ನಾನು. ಈಗ ಧರ್ಮ ದೇವರು ಅಂತ ಬಂದಾಗ ನಾ ಹೇಳ್ದ ಹಾಗೆ ಭಾರತೀಯರಲ್ಲಿ ಭಾಳಷ್ಟು ಜನ ನಂಬಿಕಸ್ಥರೆ. ಆದರೆ ರೇಖಿ ನಮಗೆ ಫಲ ಕೊಡಬೇಕು ಅಂದರೆ ಅಥವಾ ಹಿಪ್ನೋಟಿಸಮ್ ಫಲ ಕೊಡಬೇಕು ಅಂದ್ರೆ, ನಾನೀಗ ದೇವ್ರು ನಂಬಲ್ಲ ಅಂತ ಅಂದ್ಕೊಳ್ಳಿ ನಾನು, ಸೊ ನನಗೆ ಫಲ ಕೊಡುತ್ತಾ?
ನಂಬಿಕೆಯಿಂದ ಬೇಡ್ಕೊಂಡ್ರೆ ಮಾತ್ರ ಯಾವುದೇ ಇಲ್ಲಿ ಫಲ ಅನ್ನೋದು ಸೆಕೆಂಡ್ರಿ, ಅದು ಬೇರೆ ಭಾಷೆಯಲ್ಲಿ ಬರುತ್ತೆ. ಇಲ್ಲಿ ನೀವು ನಂಬಿಕೆಯಿಂದ ಬೇಡ್ಕೊಂಡಾಗ ಮಾತ್ರ ಆ ಎನರ್ಜಿ ನಿಮಗೆ ಕನೆಕ್ಟ್ ಆಗುತ್ತೆ.
ಅಲ್ಲ, ದೇವ್ರದಲ್ಲ ನಾನು ಹೇಳ್ತಿರೋದು. ಈಗ ರೇಖಿ ಮತ್ತು ಹಿಪ್ನಾಟಿಸಮ್ ಈ ಒಂದು ಶಕ್ತಿ ಏನಿದೆ ಇದಕ್ಕೆ ನಾನು ಬಂದೆ ಅಂದ್ಕೊಳ್ಳಿ, ನನಗೇನೋ ಸಮಸ್ಯೆ ಆಗಿ, ಬಟ್ ನಂಗೆ ಪರ್ಟಿಕ್ಯುಲರಾಗಿ ದೇವ್ರ ಬಳಿ ನಂಗೆ ನಂಬಿಕೆ ಇಲ್ಲ, ಬಟ್ ನಾನು ನಿಮ್ಮ ಹತ್ರ ಬಂದೆ, ಸೊ ನೀವು ಅಂದರೆ ನನಗೆ ಅದು ವರ್ಕೌಟ್ ಆಗುತ್ತಾ ಅಂತ ಕೇಳ್ತಿರೋದು.
ಇದು 100% ವರ್ಕೌಟ್ ಆಗುತ್ತೆ. ಯಾಕೆ ಯಾವುದೇ ನಿಯಮ ನಿಷ್ಠೆಗಳಿಲ್ಲ. ಈಗ ದೇವರು ಪ್ರತಿಯೊಂದು ಟ್ಯಾಲಿ ಮಾಡಿ ನೋಡ್ತಾ ಇರ್ತಾರೆ, ನೀನೇನು ಮಾಡ್ತಾಯಿದೀಯಾ, ನೀನೇನು, ನಿನ್ನ ಹಿಂದಿನ ಪೂರ್ವಜನ್ಮ ಕರ್ಮ ಏನಿದೆ, ಈಗ ನಿನಗೆ ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಅಂತ ಸ್ವಾಮಿ ಅಂತ ಬಂದಿದೆಯಾ, ಇವೆಲ್ಲ ಕೆಲವು ಅಲ್ಲಿ ಇರುತ್ತೆ.
ಓಕೆ.
ಇಲ್ಲ ನಮಗೆ ಪಾಪ ಪ್ರಜ್ಞೆ ನಮಗೂ ಕಾಡ್ತಾ ಇರುತ್ತೆ, ಮನಸ್ಸಲ್ಲಿ ನಮಗೂ ಕಾಡ್ತಾ ಇರುತ್ತೆ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರುತ್ತೆ. ಬಟ್ ರೇಖೆ ಏನು ಅಂತಂದರೆ ಇದು ಯಾವುದೂ ನೋಡಲ್ಲ, ಇದು ಪ್ರಕೃತಿಯಲ್ಲಿರುವಂತಹ ಒಂದು ಪ್ಯೂರ್ ಆಗಿರುವಂತಹ positive energy ಇದು. ಇದು ನೀನೇನು ಮಾಡಿದೆ ಏನಿಲ್ಲ ಅವೆಲ್ಲ ಬೇಕಾಗಿಲ್ಲ. ನೀನು ಯಾವ ಧರ್ಮ ಏನು, ನೀನು ಕುತ್ಕೊಂಡಿರೋ ಸ್ಥಳ ಹೆಂಗಿದೆ, ಇವೆಲ್ಲ ಯಾರೂ ಅದು ರೇಖೆ ನೋಡೋದಿಲ್ಲ. ಯಾಕಂದರೆ ರೇಖೆ ಪ್ರಕೃತಿಯಲ್ಲಿರುವಂತಹ ಶಕ್ತಿ ಆಗಿರೋದ್ರಿಂದ ಒಂದು ಮಟನ್ ಮೇಲೂ ಅದಿದೆ, ಒಂದು ಗಲೀಜು ಮೇಲೂ ಅಲ್ಲಿ ಆ ಶಕ್ತಿ ಆ ಸರೌಂಡಿಂಗಲ್ಲಿದೆ. ಒಂದು ಬಾತ್ರೂಮ್ ಅಂತ ಬಂದಾಗ ಅಲ್ಲೂ ಸಹ ಒಂದು ಶಕ್ತಿ ಇದೆ. ಅಂದರೆ ಇದು ಯೂನಿವರ್ಸಲ್ ಎನರ್ಜಿ ಆಗಿರೋದ್ರಿಂದ ನಮ್ಮ ಭೂಮಿಯ ಅಥವಾ ನಮ್ಮ ಪ್ರಪಂಚದ ವಿಶ್ವದ ಪ್ರತಿ ಅಣು ಅಣುನಲ್ಲೂ ಇರುತ್ತೆ. ಇರೋದ್ರಿಂದ ಇದಕ್ಕೆ ನಂಬಿಕೆ ಮುಖ್ಯ ಅಲ್ಲ. ನೀನು ಕರೆಕ್ಟಾಗಿ ಪ್ರಾರ್ಥನೆ ಮಾಡ್ದಂಗೆ ದೇವ್ರ ಮೇಲಿರೋ ನಂಬಿಕೆ ಮುಖ್ಯ ಅಲ್ಲ, ದೇವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ನೀವು ರೇಖೆಯನ್ನು ನಂಬುತ್ತಾ ಇದ್ದೀರಾ?
Yeah, of course.
ನಿಮ್ಗೆ ರೇಖೆ ಮೇಲೆ ನಂಬಿಕೆ ಇದೆಯಾ? ಪ್ರಾರ್ಥನೆ ಸರಿಯಾಗಿ ಮಾಡಿದ್ದೀರಾ? ನಿಂಗೆ ಬೇಕಾಗಿರೋ ಕಷ್ಟವನ್ನು ಸಂಕಲ್ಪ ರೂಪದಲ್ಲಿ ಕರೆಕ್ಟಾಗಿ ಸಂಕಲ್ಪವನ್ನು ಕೊಟ್ಟಿದ್ದೀರಾ? ಸಿಂಬಲ್ಸನ್ನು ಕರೆಕ್ಟಾಗಿ ಬರೀತಾ ಇದ್ದೀರಾ? ಬರೆದಾದ್ಮೇಲೆ ಯಾವ ರೀತಿ ಹೇಳ್ಕೊಂಡ್ರೆ ಆ ಪ್ರಾಬ್ಲಮ್ ಹೊರಗಡೆ ಹೋಗುತ್ತೆ. ಈ ಇಂಪಾರ್ಟೆಂಟೇ ಹೊರತು ನೀವು ದೇವರು ನಂಬ್ತೀರಾ ನಂಬಲ್ವಾ, ನೀವು ಯಾವ ಕ್ಯಾಸ್ಟು ಅಥವಾ ನೀವು ಏನು, ಅಥವಾ ನೀವು 24 ಗಂಟೆ ಬಾತ್ರೂಮ್ ಕ್ಲೀನ್ ಮಾಡೋ ಕೆಲಸ ಮಾಡ್ತಾಯಿದೀಯಾ, ಮಾಡಿಬಿಟ್ಟು ಇವಾಗೆಲ್ಲ ನಿಂಗೆ ಒಂದು 2 ನಿಮಿಷ ಟೈಮ್ ಸಿಕ್ತು, ಕೈ ಹಂಗೆ ತೊಳ್ಕೊಂಡು ಅಲ್ಲಿ ಕುತ್ಕೊಂಡು ಮಾಡ್ತಾಯಿದೀಯಾ, ಇಷ್ಟೊತ್ತು ನಿಂಗೆ ಗಲೀಜು ಮುಟ್ಟಿದ್ಯಾ, ಹಾಗಿದ್ರೆ ನಾನು ಬರಲ್ಲ, ಆ ಥರ ಇಲ್ಲ ಇದು. ನೀನು ಏನನ್ನ ಮಾಡು, ನಿನ್ನ ಮನಸ್ಸಲ್ಲಿ ನಂಬಿಕೆ ಅನ್ನೋದೊಂದಿದೆ, ಸಿಂಬಲ್ಸನ್ನು ಕರೆಕ್ಟಾಗಿ ಬರಿತಾ ಇದೀವಿ, ನಮ್ಮ ಪ್ರಾರ್ಥನೆ ಕರೆಕ್ಟಾಗಿದೆ, ನಮ್ಮ ಸಂಕಲ್ಪ ಕರೆಕ್ಟಾಗಿದೆ, 100% ಸಕ್ಸಸ್ ಆಗುತ್ತೆ.
Wonderful madam. ನೀವು ಇದು ಮತ್ತೊಂದು ಸಲ ನಾನು ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ ಭಾರತೀಯ ಮೂಲದ್ದ ಅಂತ ಕೇಳಿದರು. ನೀವು ಬುದ್ಧನ ಎಕ್ಸಾಂಪಲ್ ಕೊಟ್ಟರೆ ಗೌತಮ್ ಬುದ್ಧ, ಗೌತಮ್ ಬುದ್ಧನ ಹೊರತಾಗಿ ಬೇರೆ ಯಾರಾದರೂ ಇದನ್ನು ಪ್ರಪೋಗೇಟ್ ಮಾಡಿದಾರಾ?
ಹೌದು
ಬೇರೆ ಯಾರಾದರೂ ಇದ್ರ ಬಗ್ಗೆ, ಈ ಶಕ್ತಿ ಬಗ್ಗೆ ಮಾತಾಡಿದಾರಾ ಭಾರತದಲ್ಲಿ?
ಸರ್, ಇದು ತುಂಬ ದಿನಗಳ ಎಂದರೆ ಈಗ ಜನಕ್ಕೆ ಗೊತ್ತಿಲ್ಲ, ಈಗಲೇ ಗೊತ್ತಿಲ್ಲ, ಆಗ ಗೊತ್ತಾ, ಈಗಲೇ ಗೊತ್ತಿಲ್ಲ ಜನಕ್ಕೆ.
ಹೌದು.
ಈಗ ನೋಡಿ, ಈಗ ಸಾಯಿಬಾಬಾ ಅವ್ರು ಮಾಡ್ತಾ ಇದ್ದಿದ್ದು ಅದೇನೆ. ಆಮೇಲೆ ಒಂದ್ಸಲಿ ಯಾರೋ ಇದು ಮಾಡಿದರು, ನಾನು ಯೇಸು ಪ್ರಭು ಸಹ ರೇಖಿ ಶಕ್ತಿಯನ್ನೇ ಅವರು ಕೊಡ್ತಾ ಇದ್ದಾಗ ಒಬ್ರು ಕೇಳಿದರು, ನಮ್ಮ ಯೇಸು ಪ್ರಭು ಆ ಥರ ರೇಖಿ ಶಕ್ತಿ ಇನ್ನೊಂದು ಮತ್ತೊಂದು ಕೊಡೋದಲ್ಲ ಅಂತ. ಕಂಡು ಹಿಡ್ದಿರೋದೇ ಅವ್ರ ಧರ್ಮದವರು. ಈಗ ಸಿಂಬಲ್ಸನ್ನು ಕಂಡುಹಿಡ್ದಿರೋದೇ ಕ್ರಿಶ್ಚಿಯನ್ಸು. ಇಲ್ಲಿ ನಾವು ಹೇಳ್ತಾ ಇರೋದೇನೆಂದರೆ ರೇಖೆಯನ್ನು ಕುತ್ಕೊಂಡು ಸಿಂಬಲ್ಸ್ ಎಲ್ಲ ಬರೀತಾ ಇದ್ರು ಅಂತ ನಾವು ಹೇಳ್ತಿಲ್ಲ. ರೇಖಿ ಕನೆಕ್ಟ್ ಮಾಡೋ ಮೀನ್ಸ್ ಈಗ ಇಲ್ಲಿ ಶಕ್ತಿ ಇದೆ, ಆ ಶಕ್ತಿಯನ್ನು ಒಂದು ವಾಹಕ ರೀತಿಯಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಎಲ್ಲ ದೇವ್ರು ಮಾಡೋದು ಅದೇನೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಆ ಥರ ಒಬ್ರು ಕಾಮೆಂಟ್ ಮಾಡಿದಾರೋ, ನಮ್ಮ ಯೇಸುನು ರೇಖೆ ಮಾಡ್ತಾ ಇರಲಿಲ್ಲ, ನಮ್ಮ ಯೇಸುನ ಯಾಕೆ ಇದು ಮಾಡ್ತೀರಾ ಅಂತ. ಅದೇನು ತಪ್ಪ? ಅದು ತಪ್ಪ? ಅದು ತಪ್ಪೇ ಅಲ್ಲ. ಅದು ಎಲ್ಲ ದೇವರು ಕೊಡೋದು ಕಾಸ್ಮಿಕ್ ಎನರ್ಜಿಯನ್ನೇ. ಆ ದೇವ್ರ ಕಡೆಯಿಂದ ಏನು ಪಾಸಿಟಿವ್ ಅಂತ ಬರುತ್ತೋ ಆ ಭಾಷೆ ಅಷ್ಟೇ, ರೇಖೆ ಅನ್ನೋದು ಭಾಷೆ ಅಷ್ಟೇ ಅದು.
ಎಸ್ ಎಸ್ ಎಸ್
ಈಗ ನಮ್ಮ ಮುಂದೆ ಇವಾಗ ಅನ್ನ ಇದೆ, ಈಗ ನಾವು ಅನ್ನ ಅಂತೀವಿ, ತೆಲುಗಲ್ಲಿ ಅದನ್ನು ಏನೋ ಬೇರೆ ಅಂತಾರೆ, ಹಾಂ, ತಮಿಳಲ್ಲಿ ಒಂದು ಕರೀತಾರೆ, ಮರಾಠಿಲಿ ಒಂದು ಕರೀತಾರೆ, ಹಾಂ, ಹಿಂದಿಲಿ ಒಂದು ಕರೀತಾರೆ.
ಭೋಜನಂ ಭೋಜನಂ ಅಂತಾರೆ. ತಮಿಳಲ್ಲಿ ಸಪಾಟ್ ಅಂತಾರೆ. ಖಾನ.
ಅಷ್ಟು ಬಿಟ್ಟರೆ ಅನ್ನ ಅಷ್ಟೇ, ಇದು positive energy ಅಷ್ಟೇ. ಇಲ್ಲಿ ರೇಖಿ ಶಕ್ತಿ ಯಾವುದೇ ಒಂದು ಬೇರೆ ವಾಹಕ ಇಲ್ಲದೆ ಡೈರೆಕ್ಟಾಗಿ ಪ್ರಕೃತಿಯಿಂದ ಕನೆಕ್ಟ್ ಮಾಡಿ ಕೊಡ್ತಾಯಿದ್ರು ಅಂತಂದರೆ ಗೌತಮ ಬುದ್ಧ, ಸಾಯಿಬಾಬಾ, ಯೇಸು ಕ್ರಿಸ್ತ ಇವರೆಲ್ಲ ಮಾಡ್ತಾಯಿದ್ರು ಅದೇ ಕೆಲಸನೇ. ಅವರೊಬ್ಬರೇ ಅಂತಲ್ಲ, ಈಗೂ ಎಷ್ಟೋ ಜನ ಗುರುಗಳು, ಎಷ್ಟೋ ಜನ ಈಗ ಮಠಗಳಲ್ಲಿರುವಂತಹ ಗುರುಗಳು, ಆ ಗುರುಗಳೆಲ್ಲ ಅಷ್ಟೇ. ಈ ನಮ್ಮ ತಲೆ ಮೇಲೆ ಸ್ವಲ್ಪ ಕೈ ಇಟ್ಟು ಹಿಂಗೆ ಅಂತಾರೆ ಅಥವಾ ಹಿಂಗೆ ಅಂದ್ಕೊಂಡು ಹಿಂಗಿರ್ತಾರೆ. ಅಂದರೆ ಅರ್ಥ ಏನಂದರೆ ಅವ್ರು ಶೋಗೆ ಹಿಂಗೆ ಕೈ ಇಟ್ಕೊಂಡಿರೋದಿಲ್ಲ, ಅವ್ರ ಮೈಂಡಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಪ್ರಕೃತಿಯಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನು ನಮಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅರ್ಥ.
ನಮ್ಮ ಭಾರತೀಯ ಮೂಲದ ಭಾರತದ ಧರ್ಮಕ್ಕೆ ಸಂಬಂಧಪಟ್ಟದ್ದ, ಹಿಂದೂ ಧರ್ಮ ಸಂಬಂಧಪಟ್ಟದನ್ನ ಪ್ರಶ್ನೆ ಕೇಳಿದರೆ ಅದಕ್ಕೆ ಉತ್ತರ ತುಂಬ ಚೆನ್ನಾಗಿ ಕೊಟ್ಟರು ಮೇಡಮ್. ತುಂಬ thanks ನಿಮಗೆ ಈ ಪ್ರಶ್ನೆಗೆ ಉತ್ತರ ಕೊಟ್ಟದ್ದಕ್ಕಾಗಿ.
Thank you sir.
ಸೊ reiki ಕುರಿತಾಗಿ, ಹಿಪ್ನಾಟಿಸಮ್ ಕುರಿತಾಗಿ, ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಕುರಿತಾಗಿ ಏನೇ ಪ್ರಶ್ನೆಗಳಿದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಎಪಿಸೋಡ್ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕೂಡ ತಿಳಿಸಿ. ಮತ್ತು ಈ ಥರ ಸಮಸ್ಯೆಗಳಿಂದ ಬಳಲ್ತಾ ಇರೋರು, ಯಾವುದೇ ಸಮಸ್ಯೆಗಳಿರ್ಬೋದು, ಮಾನಸಿಕವಾಗಿರ್ಬೋದು, ದೈಹಿಕವಾಗಿ, ಆ ಥರ ಸಮಸ್ಯೆಗಳಲ್ಲಿ ಬಳಲ್ತಾ ಇರೋರು ಇದ್ದರೆ ಅವ್ರಿಗೆ ಈ ವಿಡಿಯೋಗಳನ್ನ ದಯವಿಟ್ಟು ಶೇರ್ ಮಾಡಿ, ಸೊ that ಅವ್ರಿಗೆ ಸೊಲ್ಯೂಷನ್ ಸಿಗಲಿ. ಪರಿಹಾರ ಕಂಡುಕೊಳ್ಬೇಕು ಅಂತಂದರೆ ಅವ್ರು ನೇರವಾಗಿ ಡಾಕ್ಟರ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲೂ ಇದೆ, ಡಿಸ್ಕ್ರಿಪ್ಷನಲ್ಲೂ ಇದೆ, ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.